Hi friends, welcome to VIDHYA'S kitchen and vlogs. Friends, ನಾನು ತುಂಬ ಸತಿ ಹೇಳಿದ್ದೀನಿ, ನಾವು ಎಷ್ಟೇ ಥರ ಹೊಸ ಹೊಸ ಅಡುಗೆಗಳು ಮಾಡಲಿ, ಆದರೆ ನಮ್ಮ ಸಾಂಪ್ರದಾಯಿಕ ಅಡುಗೆಗಳಲ್ಲಿರುವಂಥ ರುಚಿಗಳು ಸಿಗೋದಿಲ್ಲ, ಅದಕ್ಕೆ ಸರಿಸಾಟಿ ಇಲ್ಲ ಅಂತ. ಕೆಲವು ಅಡುಗೆಗಳಂತೂ ನಾವು ಮಾಡೋದಕ್ಕಿಂತ ನಮ್ಮ ತಾಯಿ ಮತ್ತು ನಮ್ಮ ಅಜ್ಜಿ ಮಾಡಿದ್ರೆ ತುಂಬ ರುಚಿಯಾಗಿ ಬರುತ್ತೆ. ಯಾಕೆ ನಾನು ಇಷ್ಟು ಹೇಳ್ತಾ ಇದ್ದೀನಿ ಅಂದರೆ, ಈ ತರಕಾರಿ ಸಾಂಬಾರ್ ಇವತ್ತಿನ ನಾನು ರೆಸಿಪಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋಲಿ ತೋರಿಸ್ತಿರೋಂಥ ರೆಸಿಪಿ ನಮ್ಮ ಮಮ್ಮಿ ನನಗೆ ಹೇಳ್ಕೊಟ್ಟಿರೋ ರೆಸಿಪಿ. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್. ಬೆಸ್ಟ್ ಕಾಂಬಿನೇಷನ್ ಈ ತರಕಾರಿ ಸಾಗುಗೆ ಅಂದರೆ ಪೂರಿ. ನಾವೇನಾದರೂ 3 ಇಲ್ಲ 4 ಪೂರಿ ತಿಂತಾ ಇರ್ತೀವಿ ಅನ್ಕೊಳ್ಳಿ ಯೂಶುವಲ್ ಆಗಿ. ಆದರೆ ಈ ಥರ ತರಕಾರಿ ಸಾಗು ಮಾಡಿಬಿಟ್ರೆ 2 ಇನ್ನೂ ಎಕ್ಸ್ಟ್ರಾ ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಬನ್ನಿ ಫ್ರೆಂಡ್ಸ್, ತಡ ಮಾಡೋದು ಬೇಡ, ರೆಸಿಪಿ ಹೇಗೆ ಮಾಡೋದಂತ ನೋಡೋಣ. ಫ್ರೆಂಡ್ಸ್, ಈ ರೆಸಿಪಿಗೆ ನಾನು ಹೀರೆಕಾಯಿ, ಆಲೂಗಡ್ಡೆ, ಕ್ಯಾರೆಟು, ಬೀನ್ಸು ಮತ್ತು ಫ್ರೋಝನ್ ಬಟಾಣಿ ಇಷ್ಟನ್ನು ನೋಡಿ ಒಂದೊಂದು ಕಪ್ಪಷ್ಟು ತೊಗೊಂಡಿದ್ದೀನಿ. ತರಕಾರಿಗಳನ್ನೆಲ್ಲ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಮನೇಲಿ ಹಸಿ ಬಟಾಣಿ ಇರಲಿಲ್ಲ, ಹಾಗಾಗಿ ನಾನು ಫ್ರೋಝನ್ ಬಟಾಣಿ ತೊಗೊಂಡಿದ್ದೀನಿ. ನೀವು ಹಸಿ ಬಟಾಣಿ ಯೂಸ್ ಮಾಡ್ಬೋದು. ಇದ್ರ ಜೊತೆಗೆ ಮೀಡಿಯಂ ಸೈಜ್ ಈರುಳ್ಳಿ 3, ಟೊಮ್ಯಾಟೊ 3 ತೊಗೊಂಡಿದ್ದೀನಿ, ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೀನಿ. ಈಗ ಮಸಾಲೆಗೆ ಏನು ಬೇಕು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀನಿ. ಇದನ್ನು ನಾವು ತುಂಬ ಫೈನ್ ಪೇಸ್ಟಾಗಿ ರುಬ್ಕೋಬೇಕಾಗತ್ತೆ. ಇಲ್ಲಿ ಧನಿಯಾ ಕಾಳು ತೊಗೊಂಡಿದ್ದೀನಿ 3 ಟೇಬಲ್ ಸ್ಪೂನಷ್ಟು, ಹಾಗೆ ಗೋಡಂಬಿ 15, ಒಂದು ಚಕ್ಕೆ ಒಂದು ಅರ್ಧ ಇಂಚಷ್ಟು, ಹಾಗೆ ಜೀರಿಗೆ 2 ಟೀ ಸ್ಪೂನಷ್ಟು, ಮತ್ತು ತೆಂಗಿನಕಾಯಿ ಒಂದು 4 ಟೀ ಸ್ಪೂನ್ ಅಥವಾ ಒಂದು ಕಾಲು ಕಪ್ಪಷ್ಟು, ಹಾಗೆ ಒಂದು 15 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ನೋಡ್ಕೊಳ್ಳಿ, ಇಷ್ಟೊಂದು ಬೇಡ ಅಂದರೆ ನೀವು ಕಡಿಮೆ ಮಾಡ್ಕೋಬೋದು. ಜೊತೆಗೆ 2 ಟೇಬಲ್ ಸ್ಪೂನಷ್ಟು ಕಡಲೆ, 2 ಟೀ ಸ್ಪೂನಷ್ಟು ಗಸಗಸೆ, ಹಾಗೆ ಒಂದು ಚಿಕ್ಕದು ಈರುಳ್ಳಿ ತೊಗೊಂಡು ಹಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆಗೆ ಎಣ್ಣೆ, ಬಟರ್ ತೊಗೊಂಡಿದ್ದೀನಿ. ಜೊತೆಗೆ ಇಂಗು, ಕರ್ಬೇವಿನ ಸೊಪ್ಪು, ಒಂದು 2ರಿಂದ 3 ಒಣಮೆಣಸಿನ್ಕಾಯಿ, ಹಾಗೆ ಜೀರಿಗೆ, ಸಾಸಿವೆ ತೊಗೊಂಡಿದ್ದೀನಿ. ಮತ್ತು ನಾವಿಲ್ಲಿ ರುಬ್ಕೋಬೇಕಾದ್ರೆ ಮತ್ತು ತರಕಾರಿ ಕೂಗಿಸ್ಕೋಬೇಕಾದ್ರೆ ನೀರು ಬೇಕು. ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಅಂದರೆ ನಿಮಗೆ ಕನ್ಸಿಸ್ಟೆನ್ಸಿ ಮೇಲೆ ನೀರು ಅಳತೆ ಗೊತ್ತಾಗುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಫಸ್ಟು ರೆಸಿಪಿ ಸ್ಟಾರ್ಟ್ ಮಾಡೋಣ. ಒಂದು ಪಾನ್ ಇಟ್ಕೊಳ್ಳೋಣ. ಅದಕ್ಕೆ ನಾವು ತೊಗೊಂಡಿರುವಂಥ ಎಲ್ಲ ತರಕಾರಿಗಳನ್ನ ಹಾಕ್ಕೊಳ್ಳೋಣ. ನಾನಿಲ್ಲಿ ಬಟಾಣಿ, ಬೀನ್ಸ್ ಮತ್ತು ಆ್ಯಕ್ಚುಲಿ ರೆಸಿಪಿಲಿ ಕೊತ್ತಂಬರಿ ಸೊಪ್ಪು ಹೇಳೋದು ಮರ್ತಿದ್ದೆ, ಅದು ಸಣ್ಣದಾಗಿ ಹಚ್ಚಿಟ್ಕೊಂಡು ನಾನು ತರಕಾರಿ ಜೊತೆಗೆ ಹಾಕ್ತಾ ಇದ್ದೀನಿ. ಮತ್ತು ಈರುಳ್ಳಿ, ಟೊಮ್ಯಾಟೊ ಇಷ್ಟು ಹಾಕಿ ಜೊತೆಗೆ ಉಪ್ಪು ಹಾಕೋಬೇಕು. ನಾನು ಹೇಳಿದೆ ನೀರು ನೋಡ್ಕೊಂಡು ಹಾಕ್ಕೊಳ್ಳಿ ಅಂತ. ತುಂಬ ತೆಳ್ಳಗೆ ಬೇಡ, ಸ್ವಲ್ಪ ತರಕಾರಿಗಳು ಕುಕ್ ಆಗೋವಷ್ಟು ನೀರು ಹಾಕೊಂಡ್ರೆ ಸಾಕು. ಈಗ ಒಂದು ಗ್ಲಾಸಷ್ಟು ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ ಕ್ಲೋಸ್ ಮಾಡ್ತಾ ಇದ್ದೀನಿ. ಕುಕ್ಕರ್ ಒಂದು ವಿಸಿಲ್ ಬಂದರೆ ಸಾಕು. ಸೊ ಅದಾಗೋ ಅಷ್ಟರಲ್ಲಿ ನಾವಿಲ್ಲಿ ಖಾರ ರುಬ್ಕೊಂಡ್ಬಿಡೋಣ. ನಾವು ತೊಗೊಂಡಿರುವಂಥ ಕಡಲೆಪಪ್ಪು, ಗಸಗಸೆ, ಚಕ್ಕೆ, ಹಸಿಮೆಣ್ಸಿನ್ಕಾಯಿ, ಧನಿಯಾ ಕಾಳು, ಕಾಯಿ ಇವನ್ನೆಲ್ಲ ನಾನು ಜಾರ್ಗೆ ಹಾಕ್ತಾ ಇದ್ದೀನಿ. ಈಗ ನೋಡಿ, ಇದಕ್ಕೆ ಸ್ವಲ್ಪ ನಾವು ನೀರು ಹಾಕ್ಕೊಂಡು ಫೈನ್ ಪೇಸ್ಟಾಗಿ ರುಬ್ಕೊಳ್ಳೋಣ. ಆ್ಯಕ್ಚುಲಿ ಕುಕ್ಕರ್ ಕೂಗೋ ಅಷ್ಟೊತ್ತಿಗೆ ಮಧ್ಯದಲ್ಲಿ ಟೈಮ್ ಇರುತ್ತಲ್ಲ ಫ್ರೆಂಡ್ಸ್, ಆ ಟೈಮಲ್ಲಿ ನಾವು ಮಸಾಲೆ ರೆಡಿ ಮಾಡ್ಕೊಳ್ಳೋಣ.
ಒಂದು ವಿಸಿಲ್ ಆಗಿತ್ತು. ಈಗ ನಾನು ಕುಕ್ಕರ್ ತಣ್ಣಗಾಗಕ್ಕೆ ಬಿಟ್ಟಿದ್ದೆ, ಲಿಡ್ ಓಪನ್ ಮಾಡ್ತಾ ಇದ್ದೀನಿ. ಒಂದೇ ಒಂದು ವಿಸಿಲ್ ಸಾಕು ಫ್ರೆಂಡ್ಸ್, ಇಲ್ಲಾಂದರೆ ತರಕಾರಿಗಳೆಲ್ಲ ಮೆತ್ತಗಾಗ್ಬಿಡುತ್ತೆ. ಪರ್ಫೆಕ್ಟಾಗಿ ಬೆಂದಿದೆ. ಈಗ ನಾವು ಮಸಾಲೆ ರೆಡಿ ಮಾಡ್ಕೊಂಡಿದ್ವಲ್ಲ ಫ್ರೆಂಡ್ಸ್, ಅದನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ನಾವು ತರಕಾರಿ ಬೇಯಿಸ್ಕೊಳ್ಳೋಕ್ಕೂ ನೀರು ಹಾಕ್ಕೊಂಡಿದ್ವಿ, ಜೊತೆಗೆ ಖಾರ ರುಬ್ಕೊಳ್ಳೋಕ್ಕೂ ನೀರು ಹಾಕ್ಕೊಂಡಿದ್ವಿ. ಕನ್ಸಿಸ್ಟೆನ್ಸಿ ನೋಡ್ಕೊಳ್ಳಿ, ತುಂಬ ತೆಳ್ಳಗೆ ಬೇಕು ಅಂದರೆ ಮಾತ್ರ ನೀರು ಆ್ಯಡ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಬೇಡ. ಆ್ಯಕ್ಚುಲಿ ರೆಸಿಪಿ ಇಂಗ್ರೀಡಿಯೆಂಟ್ಸ್ ನಾನು ತೋರಿಸ್ಬೇಕಾದ್ರೆ ಅರ್ಶಿನ ತೋರ್ಸೋದು ಮರ್ತಿದ್ದೆ. 2 ಟೀ ಸ್ಪೂನಷ್ಟು ಅರ್ಶಿನ ಹಾಕಿ ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈಗ ಫ್ಲೇಮ್ ಮೀಡಿಯಮಲ್ಲಿರಲಿ, ಕುದಿಯೋಕ್ಕೆ ಶುರು ಆಗುತ್ತಲ್ಲ ಫ್ರೆಂಡ್ಸ್, ಆಗ ನಾವು ಲಿಡ್ ಕ್ಲೋಸ್ ಮಾಡಿಕೊಂಡು ಒಂದು 5ರಿಂದ 8 ನಿಮಿಷ ಅಷ್ಟು ಮೀಡಿಯಮ್ ಫ್ಲೇಮಲ್ಲಿ ಕುದಿಸ್ಕೋಬೇಕಾಗತ್ತೆ. ಯಾಕಂದರೆ ಮಸಾಲೆ ಹಸಿ ವಾಸನೆ ಹೋಗಬೇಕು. ನಾವಿಲ್ಲಿ ಎಲ್ಲೂ ಡ್ರೈ ರೋಸ್ಟ್ ಆಗಲಿ ಅಥವಾ ಎಣ್ಣೆಲಿ ಫ್ರೈ ಮಾಡ್ಕೊಂಡಿಲ್ಲ. ಜೊತೇಲಿ ಕಂಪ್ಲೀಟ್ ತರಕಾರಿಗೆ ಮಸಾಲೆ ಬ್ಲೆಂಡ್ ಆಗಬೇಕು. ಹಾಗಾಗಿ 5ರಿಂದ 8 ನಿಮಿಷ ನಾವು ಕುಕ್ ಮಾಡ್ಕೊಬೇಕು. ಸೊ ರೆಸಿಪಿ ಆಲ್ಮೋಸ್ಟ್ ರೆಡಿ ಆಗಿದೆ ಫ್ರೆಂಡ್ಸ್. ಈಗ ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ನೋಡಿ, ಕಂಪ್ಲೀಟಾಗಿ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗಿದೆ. ನಿಮಗೇನಾದರೂ ಇನ್ನೂ ಸ್ವಲ್ಪ ಖಾರ, ಉಪ್ಪು ಅಥವಾ ನೀರು ಬೇಕು ಅಂದರೆ ಈ ಟೈಮಲ್ಲಿ ಟೇಸ್ಟ್ ನೋಡಿ ಹಾಕೋಬೋದು. ಈಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಪುಟ್ಟು ಬಾಣಲಿಲಿ ನಾನು ಎಣ್ಣೆ ಹಾಕ್ಕೊಂಡಿದ್ದೀನಿ, ಜೊತೆಗೆ ಸಾಸಿವೆ ಜೀರಿಗೆ ಹಾಕಿದ್ದೀನಿ. ಈಗ ನಾವು ಕರ್ಬೇವಿನ ಸೊಪ್ಪು ಹಾಕ್ಕೋಬೇಕಾಗತ್ತೆ. ಮತ್ತು ಹಿಂಗೆ ಹಾಕ್ತಾ ಇದ್ದೀನಿ. ಯಾವುದೇ ಅಡುಗೆಗಳು ಆಲ್ಮೋಸ್ಟ್ ಟ್ರೆಡಿಷ್ನಲ್ ಅಡುಗೆಗೆ ಹಿಂಗೆ ಹಾಕೋದ್ರಿಂದ ಆ ರುಚಿನೇ ಬೇರೆ, ಆ ರೆಸಿಪಿದು ಫ್ಲೇವರ್ ಕೂಡ ಎನ್ಹ್ಯಾನ್ಸ್ ಮಾಡುತ್ತೆ. ಸೊ ಈಗ ನಾವು ಮಾಡ್ಕೊಂಡಿರೋಂಥ ಒಗ್ಗರಣೆ ಸಾಗುಗೆ ಹಾಕಿ ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿ ನಾವು ಬಟರ್ ಏನು ತೊಗೊಂಡಿದ್ವಿ ಅದನ್ನು ಹಾಕ್ಕೋಬೇಕು. ಈ ಬಿಸಿಯಲ್ಲೇ ಬಟರ್ ಕರಗುತ್ತೆ. ಇದಾದಮೇಲೆ ನಾವು ಬಿಸಿ ಬಿಸಿ ಪೂರಿಗೆ ಈ ತರಕಾರಿ ಸಾಗುನ ಸರ್ವ್ ಮಾಡಿದ್ರೆ ಅಬ್ಬಬ್ಬಾ, ನಾನು ಹೇಳದ್ನಲ್ಲ, 3 ಇಲ್ಲ 4 ಪೂರಿ ತಿನ್ನೋ ಹತ್ರ 5 ಇಲ್ಲ 6 ಪೂರಿವರೆಗೂ ತಿನ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ತರಕಾರಿ ಸಾಗು. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋಲಿ. ನೀವೇನಾದರೂ
ತರಕಾರಿ ಸಾಗು ಬೇರೆ ಥರ ಮಾಡ್ತಾಯಿದ್ರೆ ಈ ರೀತಿ ಒಂದ್ಸತಿ ಡೆಫಿನೆಟ್
ಟ್ರೈ ಮಾಡಿ ನೋಡಿ, ಹಾಗೆ ಕಮೆಂಟ್ ಮಾಡಿ ತಿಳಿಸಿ ಹೇಗಾಗಿತ್ತು ಅಂತ. ಇವತ್ತೆಲ್ಲ ಯಾರ್ಯಾರು ನನ್ನ ಈ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಮಾಡೋ ಎಲ್ಲ ರೆಸಿಪಿ ವಿಡಿಯೋಸ್ ಹಾಗೆ ವ್ಲಾಗ್ ವಿಡಿಯೋಸ್ ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Thanks for watching.